ಆಧುನಿಕ ಭಾರತದ ಮೊದಲ ಮಹಿಳಾ ಶ್ರೇಷ್ಠ ಶಿಕ್ಷಕಿ ಸಾವಿತ್ರಿಬಾಯಿ ಪುಲೆ ಜಯಂತಿ. ಶಿಕ್ಷಣದ ಮಹತ್ವ ಕುರಿತಂತೆ ನವಜಾಗೃತಿಯ ಮೂಲಕ ಇತಿಹಾಸ ಸೃಷ್ಟಿಸಿದವರು ಆದರ್ಶ ರಾಷ್ಟ್ರೀಯ ಮಾತಾ ಎಂದು ಖ್ಯಾತವೆತ್ತ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಪುಲೆ. ಜ್ಯೋತಿಬಾ ಪುಲೆ ಮತ್ತು ಸಾವಿತ್ರಿಬಾಯಿ ಪುಲೆ ಇಬ್ಬರು ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸಲು ಶಿಕ್ಷಣ ಒಂದು ಸಮರ್ಥ ಮಾರ್ಗ ಎಂಬುದನ್ನು ಮನಗಂಡಿದ್ದರು. ಸಮಾಜದಲ್ಲಿ ಕೇವಲ ಪುರುಷರಷ್ಟೇ ವಿದ್ಯಾವಂತರಾಗಬೇಕು ಎಂಬ ಭ್ರಮೆ ಇತ್ತು. ಆದರೆ ಶಿಕ್ಷಣ ಪಡೆಯುವುದು ಪ್ರತಿಯೊಬ್ಬರ ಮೂಲಭೂತ ಹಕ್ಕು, ಎಲ್ಲರಿಗೂ ಶಿಕ್ಷಣ ಬೇಕು ಎಂಬ ಅರಿವನ್ನ ಪುಲೆ ದಂಪತಿಗಳು ವ್ಯಾಪಕಗೊಳಿಸಿದರು. ಸಾವಿತ್ರಿಬಾಯಿಯವರು ಶಾಲೆಗೆ ಹೋಗುತ್ತಿರುವಾಗ ಅವರ ಮೈ ಮೇಲೆ ಕೆಲವು ಪುಂಡರು ಸಗಣಿ ರಾಡಿಯನ್ನ ಹಾಕಿದರು ಮತ್ತು ಅವರಿಗೆ ಕಲ್ಲುಗಳನ್ನು ಎಸೆದರು. ಸಾವಿತ್ರಿಬಾಯಿ ಪುಲೆಯವರು ಎದೆಗುಂದದೆ ನನ್ನ ಕೆಲಸವನ್ನು ನಾನು ಮಾಡಿರುತ್ತೇ ಇರುತ್ತೇನೆ ಎಂದು ಮುಂದುವರೆಸಿದರು. ಜ್ಯೋತಿಬಾ ಮಾತು ಇಂದು ನಿಜವಾಗಿದೆ. ದೇಶಾದ್ಯಂತ ಕೋಟ್ಯಾಂತರ ಜನ ಸಾವಿತ್ರಿಬಾಯಿಯವರನ್ನ ನೆನೆಯುತ್ತಾರೆ. ಆಕಾಶ ಕಳಚಿ ಬೀಳಲಿ, ಭೂಮಿ ಚೂರಾಗಲಿ, ಸಮುದ್ರಗಳು ಉಕ್ಕಿ ಹರಿಯಲಿ, ಬದುಕಿನ ಗುರಿಯತ್ತ ನಿಮ್ಮ ಪ್ರಯಾಣ ಮಾತ್ರ ನಿಲ್ಲದೇ ಸಾಗಲಿ ಎಂದು ಸ್ವಾಮಿ ವಿವೇಕಾನಂದರ ಮಾತಿನ ಆಶಯವನ್ನ ಈ ದಂಪತಿಗಳು ನಿಜ ಮಾಡಿ ತೋರಿಸಿದ್ದಾರೆ. ದೇಶದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಪುಲೆಯವರ ಬದುಕು ಇಂದಿನ ಶಿಕ್ಷಕರಿಗೆ ಆದರ್ಶ. ಟಿ ಆಂಜನೇಯ, ನಿವೃತ್ತ ಮ್ಯಾನೇಜರ್, ಡಾಕ್ಟರ್ ಅಂಬೇಡ್ಕರ್ ಫೆಲೋಶಿಪ್ ಪುರಸ್ಕೃತರು.